ಮತ್ತು ಬ- ಹೇಳಿಕೆಗಳನ್ನು ಆದಷ್ಟು ನನ್ನ ಮನವಿ ಏನು ಅಂತ ಹೇಳಿದರೆ, ಸಾರ್ವಜನಿಕರಿಗೆ ಅಥವಾ ನಮ್ಮ ನಾಯಕರುಗಳಿಗೆ ಹೇಳಿಕೆಗಳನ್ನು ಕೊಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಕೊಡಬೇಕು. ಇಲ್ಲ ಅಂತಂದರೆ ಅವರನ್ನು ಕೂಡ ಕರೆದು ಇನ್ವೆಸ್ಟಿಗೇಷನ್ಗೆ ನಾವು ಅವ್ರು ಏನು ಏನು ಹೇಳ್ತಾರೆ ಅವರನ್ನು ಕೂಡ ನಾವು ಫಾರ್ಟಿ ಒನ್ ಎ ಪ್ರಕಾರ ಅವ್ರನ್ನೂ ಕೂಡ ಕರಿಬೇಕಾಗ್ತದೆ.
ಈಗ ಕುಮಾರಸ್ವಾಮಿ ಅವರು ಕೂಡ ಪ್ರೆಸ್ ಮೀಟ್ ಮಾಡ್ತಾನೆ ಇದ್ದಾರೆ, ಅವ್ರಿಗೂ ಕೂಡ ನೋಟಿಸ್ ಕೊಡ್ತೀರಾ ಈಗ?
ಅವರು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವರು, ಭಾಳ ಗಂಭೀರವಾಗಿ ಅವರು ಈ ವಿಷಯವನ್ನು ತಗೊಂಡಿದ್ದಾರೆ ಅಂಥೇಳಿ ನನಗನ್ಸುತ್ತೆ. ಮುಂದೆ ಯಾವುದೇ ಹೇಳಿಕೆಗಳನ್ನು ಕೊಡುವಾಗ ಮತ್ತು ವಿಚಾರಗಳನ್ನು ಸಾರ್ವಜನಿಕ ವಲಯದಲ್ಲಿ ಹಂಚಿಕೊಳ್ಳುವಾಗ ಭಾಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅನ್ನೋದು ಎಲ್ಲರಿಗೂ ಹೇಳುವಂಥದ್ದು.
ಈಗ ಮೋದಿ ಅವರು ಪ್ರಚಾರ ಭಾಷಣದಲ್ಲಿ ಹೇಳಿದ್ದಾರೆ, Congres ಐವತ್ತು ದಾಟೋದಿಲ್ಲ, ನಾವು ನಾನೂರು ಗೆಲ್ತೀವಿ, Congres ಐವತ್ತು ದಾಟೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ ಸರ್.
ಅದು ಅವರು ಎಷ್ಟು ಹೆದರಿದ್ದಾರೆ ಮತ್ತು ಎಷ್ಟು ನಿರಾಶೆ ಆಗಿದೆ ಅವರಿಗೆ ಅನ್ನೋದು ತೋರಿಸುತ್ತೆ. ಯಾಕೆಂದರೆ ನಾನ್ನೂರರಿಂದ ಅವರು ಮುನ್ನೂರಕ್ಕೆ ಬಂದರು, ಒಂದು ಸ್ಟೇಟ್ಮೆಂಟಲ್ಲಿ ಮುನ್ನೂರಕ್ಕೆ ಬಂದಿದ್ದರು. ಈಗ ಅವರು ನಾ ಮತ್ತೆ ನಾನ್ನೂರಕ್ಕೆ ವಾಪಸ್ ಹೋಗಿದ್ದಾರೆ. ಅವರಿಗೆ ಒಂದು ರೀತಿಯಲ್ಲಿ ಗೊಂದಲ ಆಗಿದೆ.
Tej Kumar farm equipment business ಮಾಡಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಮನಸ್ಸಲ್ಲೂ ಗೊಂದಲ ಆಗಿದೆ ಅವರಿಗೆ. ಜನಸಮುದಾಯ ಯಾವ ರೀತಿ ಅವರಿಗೆ ಮತ ಹಾಕ್ತಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಿದೆ. ಅದಕ್ಕಾಗಿ ಅವರು ಒಂದು ರೀತಿಯಲ್ಲಿ ಡೆಸ್ಪರೇಟ್ ಆಗಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ಕಾದು ನೋಡಲಿ. ನಾಲ್ಕನೇ ತಾರೀಕೇನು ಭಾಳ ದಿನ ಇರೋದಿಲ್ಲಲ್ಲ. Thank you.
B J P ಮತ್ತು ಜೆ ಡಿ ಎಸ್ ಮೈತ್ರಿ ವಿಧಾನ ಪರಿಷತ್ ಚುನಾವಣೆಗೂ ಮುಂದುವರಿತಾ ಇದೆ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನೀವು
ಅದು ಅವ್ರು ಮಾಡ್ಕೊಳ್ಳೋದು, ಅದು ಅವ್ರಿಗೆ ಬಿಟ್ಟಿದ್ದು, ನಮಗೇನು ಸಂಬಂಧ ಇದೆ? We are we are nothing to do with that. ಮತ್ತು ಬ ಹೇಳಿಕೆಗಳನ್ನು ಆದಷ್ಟು ನನ್ನ ಮನವಿ ಏನು ಅಂತ ಹೇಳಿದರೆ, ಸಾರ್ವಜನಿಕರಿಗೆ ಅಥವಾ ನಮ್ಮ ನಾಯಕರುಗಳಿಗೆ ಹೇಳಿಕೆಗಳನ್ನು ಕೊಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಕೊಡಬೇಕು. ಇಲ್ಲ ಅಂತಂದರೆ ಅವರನ್ನು ಕೂಡ ಕರೆದು ಇನ್ವೆಸ್ಟಿಗೇಷನ್ಗೆ ನಾವು ಅವ್ರು ಏನು ಏನು ಹೇಳ್ತಾರೆ ಅವರನ್ನು ಕೂಡ ನಾವು ಫಾರ್ಟಿ ಒನ್ ಎ ಪ್ರಕಾರ ಅವ್ರನ್ನೂ ಕೂಡ ಕರಿಬೇಕಾಗ್ತದೆ.
ಈಗ ಕುಮಾರಸ್ವಾಮಿ ಅವರು ಕೂಡ ಪ್ರೆಸ್ ಮೀಟ್ ಮಾಡ್ತಾನೆ ಇದ್ದಾರೆ, ಅವ್ರಿಗೂ ಕೂಡ ನೋಟಿಸ್ ಕೊಡ್ತೀರಾ ಈಗ?
ಅವರು ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂಥವರು, ಭಾಳ ಗಂಭೀರವಾಗಿ ಅವರು ಈ ವಿಷಯವನ್ನು ತಗೊಂಡಿದ್ದಾರೆ ಅಂಥೇಳಿ ನನಗನ್ಸುತ್ತೆ. ಮುಂದೆ ಯಾವುದೇ ಹೇಳಿಕೆಗಳನ್ನು ಕೊಡುವಾಗ ಮತ್ತು ವಿಚಾರಗಳನ್ನು ಸಾರ್ವಜನಿಕ ವಲಯದಲ್ಲಿ ಹಂಚಿಕೊಳ್ಳುವಾಗ ಭಾಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅನ್ನೋದು ಎಲ್ಲರಿಗೂ ಹೇಳುವಂಥದ್ದು.
ಈಗ ಮೋದಿ ಅವರು ಪ್ರಚಾರ ಭಾಷಣದಲ್ಲಿ ಹೇಳಿದ್ದಾರೆ, Congres ಐವತ್ತು ದಾಟೋದಿಲ್ಲ, ನಾವು ನಾನೂರು ಗೆಲ್ತೀವಿ, Congres ಐವತ್ತು ದಾಟೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ ಸರ್.
ಅದು ಅವರು ಎಷ್ಟು ಹೆದರಿದ್ದಾರೆ ಮತ್ತು ಎಷ್ಟು ನಿರಾಶೆ ಆಗಿದೆ ಅವರಿಗೆ ಅನ್ನೋದು ತೋರಿಸುತ್ತೆ. ಯಾಕೆಂದರೆ ನಾನ್ನೂರರಿಂದ ಅವರು ಮುನ್ನೂರಕ್ಕೆ ಬಂದರು, ಒಂದು ಸ್ಟೇಟ್ಮೆಂಟಲ್ಲಿ ಮುನ್ನೂರಕ್ಕೆ ಬಂದಿದ್ದರು. ಈಗ ಅವರು ನಾ ಮತ್ತೆ ನಾನ್ನೂರಕ್ಕೆ ವಾಪಸ್ ಹೋಗಿದ್ದಾರೆ. ಅವರಿಗೆ ಒಂದು ರೀತಿಯಲ್ಲಿ ಗೊಂದಲ ಆಗಿದೆ, ಮನಸ್ಸಲ್ಲೂ ಗೊಂದಲ ಆಗಿದೆ ಅವರಿಗೆ. ಜನಸಮುದಾಯ ಯಾವ ರೀತಿ ಅವರಿಗೆ ಮತ ಹಾಕ್ತಾರೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಿದೆ. ಅದಕ್ಕಾಗಿ ಅವರು ಒಂದು ರೀತಿಯಲ್ಲಿ ಡೆಸ್ಪರೇಟ್ ಆಗಿ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಅದನ್ನು ಕಾದು ನೋಡಲಿ. ನಾಲ್ಕನೇ ತಾರೀಕೇನು ಭಾಳ ದಿನ ಇರೋದಿಲ್ಲಲ್ಲ.
Thank you.
Sir, ಇನ್ನೊಂದು, ಬಿಜೆಪಿ ಮತ್ತೆ ಜೆಡಿಎಸ್ ಮೈತ್ರಿ ವಿಧಾನ ಪರಿಷತ್ ಚುನಾವಣೆಗೂ ಮುಂದುವರಿತಾ ಇದೆ ಅಂತ ಹೇಳ್ತಾರೆ. ಸೊ ಅದ್ರ ಬಗ್ಗೆ ನೀವು ಯಾವ
ಅದು ಅವ್ರು ಮಾಡ್ಕೊಳ್ಳೋದು, ಅದು ಅವ್ರಿಗೆ ಬಿಟ್ಟಿದ್ದು, ನಮಗೇನು ಸಂಬಂಧ ಇದೆ? We are we are nothing to do with that.
so ಅಂದ್ರೆ ಯಾವುದೇ Okay.